ತನ್ನ ಹೆಂಡತಿಗೆ ಅಧಿಕಾರ ಸಿಕ್ಕಿಲ್ಲ ಅಂತ ಸಚಿವರಿಗೆ ಬೈತಾರೆ ಜಿ ಪರಮೇಶ್ವರ್. kn rajanna ಬಗ್ಗೆ ಮಾತಾಡ್ತಾರೆ. ದಲಿತರನ್ನ ತುಮುಲ್ ಅಧ್ಯಕ್ಷರಾಗಿ ಮಾಡಿದ್ದು ಸಹಿಸೋಕಾಗ್ತಿಲ್ಲ. ಗುಬ್ಬಿ ಶಾಸಕ ಶ್ರೀನಿವಾಸ್ ವಿರುದ್ಧ MLC Rajendra Rajanna ಕಿಡಿ. ದಲಿತರ ಮೇಲೆ ಕಾಳಜಿ ಇದ್ರೆ ಎಸ್ಸಿ ಎಸ್ಟಿಗೆ ಟಿಕೆಟ್ ಕೊಡಬೇಕಿತ್ತು, ನಿನ್ನ ಹೆಂಡತಿ ಹೆಸರು ಏಕೆ ಪ್ರಸ್ತಾಪಿಸಬೇಕಿತ್ತು ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ತನ್ನ ಹೆಂಡತಿಗೆ ಅಧಿಕಾರ ಸಿಕ್ಕಿಲ್ಲ ಅಂತ ಸಚಿವರಿಗೆ ಬೈತಿದ್ದಾರೆ. ಅಷ್ಟೇ ಅಲ್ಲದೆ ಜಿ ಪರಮೇಶ್ವರ್ ಮತ್ತು kn rajanna ಬಗ್ಗೆನೂ ಕೂಡ ಮಾತಾಡ್ತಾರೆ. ಜೊತೆಗೆ ದಲಿತರನ್ನ ತುಮುಲ್ ಅಧ್ಯಕ್ಷರನ್ನಾಗಿ ಮಾಡಿದ್ದು ನಮಗೆ ಸಹಿಸೋಕಾಗ್ತಾ ಇಲ್ಲ. ಗುಬ್ಬಿ ಶಾಸಕ ಶ್ರೀನಿವಾಸ್ ವಿರುದ್ಧ MLC Rajendra Rajanna ಕಿಡಿಕಾರಿದ್ದಾರೆ.
ಚುನಾವಣೆ ಮುಗಿಯಿತು. ಈಗ ಮಾಜಿ ಸಚಿವರು ಇಬ್ರು, ಮಾಜಿ ಸಚಿವರು ಒಬ್ರು ಹಾಲಿ ಶಾಸಕರು. ಒಬ್ರು ಏನಂತ ಹೇಳ್ತಾರೆ, ನಾಲಾಯಕ್ ಅಂತ ಹೇಳ್ತಾರೆ. ಯಾರನ್ನ? ಸಹಕಾರಿ ಸಚಿವರು. ರೈತರಿಗೆ ಕಪಾಳು ಕೊಡೋರು ಅಂತ ಹೇಳ್ತಾರೆ. ಇದೇ ಸೋಮಶೇಖರ್ ರೆಡ್ಡಿನ ನಾಮಿನಿ ಮಾಡಿದ್ರಲ್ಲಪ್ಪ ರಾಜ್ಯದಲ್ಲಿ ಹಾಲು ಒಕ್ಕೂಟಕ್ಕೆ, ಅವಾಗ್ಲೂ ಅವ್ರನ್ನ ನೀವು ರಾಜ್ಯದ KMF ಅಧ್ಯಕ್ಷ ಮಾಡಿದ್ರಂತಾನೆ ಇದೇ ಬಿಜೆಪಿ ಸರ್ಕಾರ. ಇದೇ ಜಾರಕಿಹೊಳಿಯವ್ರನ್ನ ನೀವು ನಾಮಿನಿ ಮಾಡಿದ್ರಿ, ಅಧ್ಯಕ್ಷನ್ ಮಾಡಿದ್ರಿ. ಅವಾಗ ಇಡೀ ರಾಜ್ಯಕ್ಕೆ ರೈತರು ಕಪಾಳು ಕೊಡಿಲಿಲ್ವಾ? ಈಗ ಇಲ್ಲಿ ಯಾರೋ ಒಬ್ಬ ಹಿಂದುಳಿದವರೊಬ್ಬ ದಲಿತ ಅಧ್ಯಕ್ಷ ಆಗ್ತಿದ್ದಂಗೆನೆ ಇವ್ರಿಗೆ ತಡ್ಕೊಳಕ್ಕಾಗಲಿಲ್ಲ. ತಡ್ಕೊಳಕ್ ಆಗ್ದಲೇ ಇರೋದಕ್ಕೆ ಕಪಾಳ ಕೊಡೋರು, ಹೌದಲ್ಲ? ಪಾಪ ಸದಾನಂದ ಗೌಡ್ರದ್ದು ಅದೃಷ್ಟ ಇತ್ತು, ಅವ್ರನ್ನು ನಾಮಿನಿ ಮಾಡಿದ್ರು KMF ಅಧ್ಯಕ್ಷನ್ ಮಾಡಕ್ಕೆ. ಬಟ್ ಅವತ್ತಿನ ಪರಿಸ್ಥಿತಿ ಆಗ್ಲಿಲ್ಲ ನೋಡಿ. ಅವ್ರು ಆಗ್ದಲೇ ಇರೋದಕ್ಕೆ ಅದಾದ್ಮೇಲೆ ಅವ್ರು ರಾಜ್ಯದ ಮುಖ್ಯಮಂತ್ರಿ ಆದ್ರು. ನಾಮಿನಿ ಮಾಡಿ KMF ಅಧ್ಯಕ್ಷ ಮಾಡ್ಬೇಕು ಅಂತ ಅವತ್ತಿನ ಸರ್ಕಾರ ಬಹಳ ಪ್ರಯತ್ನ ಮಾಡಿದ್ರು, ಅದಾಗ್ಲಿಲ್ಲ. ಆದ್ರೆ ಅವ್ರನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾವು ನೀವು ನೋಡು. ನಾನು ಆ ಮಾಜಿ ಕಾನೂನು ಸಚಿವರು ಕೇಳ್ಕೊಳ್ಳುವಂಥದ್ದು, ನಾಲಾಯಕಂತ ಮಾತನ್ನ ನೀನು ಉಪಯೋಗಿಸ್ತಿಲ್ಲಪ್ಪ, ನೀ ಏನಪ್ಪ ಬಹಳ ಬುದ್ಧಿವಂತ ಅಂತ ಹೇಳ್ಬೇಕಾ ನಿಮ್ಮನ್ನ? ಹೌದಲ್ಲ? ನಮಗೂ ಮಾತಾಡಕ್ ಬರುತ್ತೆ, ಮಾತಾಡಬಾರ್ದು ಅಂತ ಅಲ್ಲ, ಆದ್ರೆ ಬಹಳ ಹಿರಿಯರಿದ್ದೀರಿ ಅಂತ ನಾವು ಗೌರವವನ್ನ ಕೊಡ್ತೀವಿ. ಆದ್ರೆ ಬಹಳ ಬೃಹಸ್ಪತಿ ತರ ನೀವು ಮಾತಾಡ್ತೀರಿ, ಅಲ್ಲಿ ನಿಮ್ಗೆ ಅಷ್ಟು ಜ್ಞಾನ ಇಲ್ಲ ಯಾರ ಬಗ್ಗೆ ಏನ್ ಮಾತಾಡ್ಬೇಕು. ಇಲ್ಲ ಇದ್ ಹಿಂದೆ ಯಾರನ್ನ ಮಾಡುವಂತ ಸಂದರ್ಭದಲ್ಲಿ ನೀವು ಅವತ್ತಲ್ಲೇ ಇದ್ರಲ್ಲ, ನೀವು ಕೂತು ನೀವು ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ನಿಮ್ಮ ಪಕ್ಷನೇ ಆ ನಾಮಿನಿ ಮಾಡಿದಂತ ಸಂದರ್ಭದಲ್ಲಿ ಅವತ್ತು ಯಾಕೆ ಮಾತಾಡ್ಲಿಲ್ಲ? ಅಲ್ಲೆಲ್ಲೋ ಮೈಕ್ ಸಿಕ್ತಿದ್ದಂಗೆ ನಾ ಏನೋ ಗೆಲ್ಲಿಸ್ಬಿಟ್ಟಿದ್ದೀನಿ ಅಂತ ಮಾತಾಡಿದ್ರಿ. ಇವತ್ತು ಅಲ್ಲಿ ಗೆಲ್ಸೋದಕ್ಕೆ ನೀವು ಎಷ್ಟೇನೆಲ್ಲ ಕೆಲ್ಸಗಳು ಮಾಡಿದ್ರೆ ನನಗೆ ಗೊತ್ತಿಲ್ವಾ?
ಅಲ್ಲಿ ಏನು ನಿರ್ದೇಶಕರಾಗಿ ಏನ್ ಗೆದ್ದಿದ್ದಾರೆ ಅವರನ್ನ ಗೆಲ್ಸೋದಕ್ಕೆ ನೀವು ಯಾವ ರೀತಿ ಶ್ರಮ ಪಟ್ರಿ? ಅಷ್ಟೇ ಶ್ರಮವನ್ನ ನಿಮ್ ಚುನಾವಣೆ ಬಂದಾಗ ಮಾಡ್ಬೋದಿತ್ತಲ್ಲ. ನೀವು MLA ಸೋತಿದ್ದೇನು ಕೇಳಿ, ನಿಮ್ಮ ದುರಹಂಕಾರಕ್ಕೆ, ನಿಮ್ದು ಏನ್ ಅಹಂಕಾರ ದುರಹಂಕಾರ ಇದೆ, ಇದು ನೀವು ಸೋತಿದ್ದಲ್ಲಿ ಜನಗಳು ಬೇಸತ್ತಿರೋದು. ಅದಕ್ಕೆ ನಿಮ್ಮನ್ನ ಆ ತಾಲೂಕಿನ ಜನ, ನಿಮ್ ಜಿಲ್ಲಾ ಮಂತ್ರಿ ಆಗಿದ್ರು, ಕಾನೂನು ಸಚಿವರಾಗಿದ್ರು, ಕಾನೂನು ಪಂಡಿತರಾಗಿದ್ರು ಆ ತಾಲೂಕು ಜನ ಸೋಲ್ಸಿದ್ದು ಇದೇ ವಿಚಾರಕ್ಕೆ. ಇನ್ನೊಬ್ರು ಶಾಸಕರು ಮಾತಾಡಿದ್ರು, ನಮ್ಮ ಜೊತೆಗಿದ್ದಾರೆ ನಮ್ಮ ಪಕ್ಷದ ಶಾಸಕರು. ಬಹಳ ಮೊನ್ನೆ ಏನಪ್ಪ ವಿಶೇಷವಾಗಿ ಹೇಳಿದವರು ಅಂತ ಹೇಳಿದ್ರೆ, ಯಾವತ್ತೂ ಅವ್ರಿಗೆ ಕಾಳಜಿ ಇಲ್ದಲೇ ಇದ್ದವ್ರು ಮೊನ್ನೆ ದಲಿತರ ಬಗ್ಗೆ ಮಾತಾಡಿದ್ರು. ಲೆಫ್ಟ್ ಕೊಟ್ಟರು ರೈಟ್ ಕೊಡ್ಲಿಲ್ಲ, ಹೌದಲ್ಲ? ಅದೇ ಆಯ್ತಪ್ಪ, ಅಷ್ಟು ನಿನ್ಗೆ ಕಾಳಜಿ ಇದ್ದಿದ್ರೆ ನಿಮ್ ಮನೆಯವ್ರನ್ನೇ ಬಿಟ್ಟು ಅಲ್ಲಿ ಯಾರೋ SC ST ನಿಲ್ಲಿಸ್ಬೋದಿತ್ತಲ್ಲ. ಅಷ್ಟು ನಿಮ್ಗೆ ಹಿಂದುಳಿದವ್ರ ಬಗ್ಗೆ, SC ST ಬಗ್ಗೆ ನಿಮ್ಗೆ ಕಾಳಜಿ ಇದ್ದಿದ್ರೆ ನಿಮ್ಮ ಮನೆಯವ್ರನ್ನೇ ನಿಲ್ಸೋದ್ ಬಿಟ್ಟು ನೀವು ಅಲ್ಲಿ ಯಾರೋ ಒಬ್ಬ ಹಿಂದುಳಿದವ್ರನ್ನ ನಿಲ್ಸಿ ಗೆಲ್ಲಿಸ್ಕೊಂಡಿದ್ರೆ ಅವತ್ತು ನೀವು ಮಾತಾಡಿದ್ದಕ್ಕೆ ನಾವು ಅದಕ್ಕೊಂದು ಪ್ರಶಂಸೆ ಇರೋದು. ಏನಿಲ್ವಲ್ಲ, ಅಧಿಕಾರ ನಾನು ಹೆಂಡತಿಗೆ ಸಿಗ್ಲಿಲ್ಲ ಅಂತ ಹೇಳಿ ಏನೋ ದಿವಸ ರಾಜಣ್ಣವ್ರನ್ನೂ ಬೈಕಣದೆ, ಪರಮೇಶ್ವರ್ ಅವ್ರನ್ನೂ ಬೈಕಣದೆ. ಏನೇನು ಮಾತು ಕೊಟ್ಟಿದ್ರು ನಿಮ್ಗೆ ಪರಮೇಶ್ವರ್ ಅವರಾಗ್ಲಿ ರಾಜಣ್ಣವರಾಗ್ಲಿ, ಇಲ್ಲಪ್ಪ ನಿನ್ನ ಹೆಂಡತಿ ಗೆಲ್ಲಿಸ್ಕಮ್ಮ, ನಿನ್ನ ಹೆಂಡತಿನ ಅಧ್ಯಕ್ಷ ಮಾಡ್ತೀನಿ ಅಂತ ಯಾರಾದ್ರು ಮಾತು ಕೊಟ್ಟಿದ್ರ? ಈಗ ಗೆಲ್ಲಿಸ್ಕೊಂಡಿದ್ದೀರ, ನಾವೇ ಸಹಕಾರ ಸಚಿವರು ಇದ್ದೀವಪ್ಪ, ನಾಗೇಶ್ ಬಾಬುನ ಅಧ್ಯಕ್ಷ ಮಾಡ್ಬೋದಿತ್ತಲ್ಲ, ಮಾಡೋ ಅವಕಾಶ ನಮ್ಗೆ ಐತಲ್ಲ, ಯಾಕೆ ಹೇಳ್ತೀರಿ ನಮ್ಮನ್ನ? ನಾಗೇಶ್ ಬಾಬು ಅಂದ್ರೆ ಇನ್ನೊಬ್ರು ಮಾಡ್ಬೋದಿತ್ತು, ಹೌದಲ್ಲ? ಇಲ್ಲಿ ಏನೇ ಪಕ್ಷದಿಂದ ಚಿಹ್ನೆಯಲ್ಲಿ ಏನ್ ಗೆದ್ದಿರುವಂತದ್ದಲ್ಲ, ಅಂದ್ರೆ ಪಕ್ಷದ ಬೆಂಬಲಿತರಾಗಿ ಇವರೆಲ್ಲ ಗೆದ್ದಿರುವಂತದ್ದು. ಯಾರನ್ನಾದ್ರೂ ನಾವು ಗೆಲ್ಲಿಸ್ಕೊಂಡು ನಾವ್ ಯಾರನ್ನಾದ್ರು ಅಧ್ಯಕ್ಷ ಮಾಡ್ಬೋದಿತ್ತು. ಆದ್ರೆ ಇವತ್ತು ರಾಜಕೀಯ ಸನ್ನಿವೇಶದಲ್ಲಿ ನಾವು ಏನೋ ಒಬ್ಬನ್ನ ಆಗ್ದಲೇ ಇರುವಂತ ವ್ಯಕ್ತಿನ, ಒಬ್ಬನ್ನ ಒಂದು ಜನಾಂಗವನ್ನ ಗುರುತಿಸಿ ಮಾಡಿರೋದಕ್ಕೆ ಇವ್ರಿಗೆ ತಡ್ಕೊಳಕ್ ಆಗ್ತಿಲ್ಲ. ಚಿಕ್ಕನಾಯಕನಹಳ್ಳಿಯವ್ರಿಗೂ ತಡ್ಕೊಳಕ್ ಆಗ್ತಿಲ್ಲ, ಗುಬ್ಬಿಯವ್ರಿಗೂ ತಡ್ಕೊಳಕ್ ಆಗ್ತಿಲ್ಲ. ಏನೇನೇನೋ ಮಾತಾಡಿದ್ದು ಮಾತಾಡಿದ್ದೆ ನಾನು. ಇದು ವೇದಿಕೆ ಅಲ್ಲ, ಇನ್ನ ಹೆಚ್ಚು ಅವ್ರ ಬಗ್ಗೆ ಹೇಳ್ಬೋದು, ಸಂದರ್ಭ ಇನ್ನ ಇದೆ. ಈ ಸಂದರ್ಭ ಈ ಜಿಲ್ಲಾ KMF ಅಧ್ಯಕ್ಷನ ಸನ್ಮಾನ ಮಾಡ್ಬೇಕಾದ್ರೆ ಅವತ್ತು ಇವರು ಇನ್ನ ಮಾತಾಡ್ತೀವಿ. ಇನ್ನ ಇಬ್ರದ್ದು ಏನೇನು ಬಹಳ ಮಾತಾಡ್ತಾರಲ್ಲ, ಮೈ ಸಿಕ್ತಿದ್ದಂಗೆನೆ ನಾನ್ ಗೆಲ್ಲಿಸ್ದೆ ನಾನ್ ಗೆಲ್ಲಿಸ್ದೆ, ಏನ್ ಯಾರು ಗೆಲ್ಸಿದ್ಯಪ್ಪ? ನಾನು ವಿಧಾನ ಪರಿಷತ್ ಚುನಾವಣೆಯಲ್ಲಿ ರಾಜೇಂದ್ರ ಮಾಡಿ ಗೆಲ್ಲಿಸ್ದೆ ಅಂತ ಹೇಳ್ತಾರೆ. ನಾನ್ ಬಂದು ಗುಬ್ಬಿಯಲ್ಲಿ ಓಡಾಡ್ಲಿಲ್ಲ, ನಾವು ರಾಜಣ್ಣವ್ರು ಬಂದ್ ಮಾಡ್ಲಿಲ್ಲ ಗುಬ್ಬಿಯಲ್ಲಿ, ಶಾಂತ ರಾಜಣ್ಣವ್ರು ಬಂದ್ ಮಾಡ್ಲಿಲ್ಲ.
ಈಗ ನಾವುಗಳು ಮಾಡಿದ್ರೆ ನೀನು ಗುಬ್ಬಿಯಲ್ಲಿ ಗೆದ್ಬಿಡ್ತಿದ್ದ. ಏನ್ ಮಾತಿನ ಮುಂಚೆ ಹೇಳಿದ್ದು ನಾನು ವಿಧಾನ ಪರಿಷತ್ತಲ್ಲಿ, ನಾನು MLC ಆದ್ಮೇಲೆ ನಿಮ್ದು MLA ಚುನಾವಣೆ ಬಂದಿದ್ದು, ಅದನ್ನು ಮನಸ್ಸಲ್ಲಿ ಇಟ್ಕೊಬೇಕು. ನಮ್ದು MLC ಆದ್ಮೇಲೆ ನಿಮ್ದು MLA ಚುನಾವಣೆ ಬಂದಿದ್ದು. ನಾನು ನಿಮ್ಮ ತಾಲೂಕು ಪ್ರಚಾರಕ್ಕೆ ಬಂದಿದ್ದೆ, ನಿಮ್ಮ ನಾಮಿನೇಷನ್ ನಾನು ಬಂದಿದ್ದೆ. ಅದನ್ನ ಮನಸ್ಸಲ್ಲಿ ಇಟ್ಕೊಬೇಕು. ಸುಮ್ಮನೆ ಬಾಯಿದೆ ಮೈಗಿದೆ ಅಂತ ಹೇಳಿ ಏನ್ ಶಾಸಕರ ಮೇಲೆ, ಸಚಿವರ ಮೇಲೆ, ಜಿಲ್ಲಾ ಮಂತ್ರಿ ಮೇಲೆ ಏನ್ ಬಹಳಷ್ಟು ಪ್ರಯೋಗಗಳು ನಡೀತಿರುವಂಥದ್ದು, ಆದ್ರೆ ತಡ್ಕೊಳಕ್ ಆಗ್ತಿಲ್ಲ. ಏನಕ್ಕೆ ಇಷ್ಟು ಫ್ರಸ್ಟ್ರೇಟ್ ಆಗಿ ಮಾತಾಡ್ತಾವ್ರೆ ಅಂತ ಹೇಳಿದ್ರೆ, ವೆಂಕಟೇಶ್ ಅಧ್ಯಕ್ಷ ಆಗಿರೋದು, ವೆಂಕಟೇಶ್ ಮೇಲೆ ಏನು ಸಿಟ್ಟು ಅಂತ ಹೇಳಿದ್ರೆ, ದಿವಸ ಬೆಳಿಗ್ಗೆ ನನ್ನ ಜೊತೆ ಕೂತ್ಕೊಂತಿದ್ನಲ್ಲಪ್ಪ, ಟೀ ಕಾಫಿ ಕುಡಿತಿದ್ದ, ಇವರೇ ಅಧ್ಯಕ್ಷ ಆಗ್ಬಿಟ್ನಲ್ಲ ಅನ್ನೋ ಅಂತ ಸಿಟ್ಟು. ಬಿಟ್ಬಿಡ್ಬೇಕು ಇವೆಲ್ಲ. ಏನೋ ಒಬ್ಬ ಹಿಂದುಳಿದ SC ST ಒಬ್ಬ ಶಾಸಕ, ಅವನು ಬೇರೆ ಯಾರೂ ಅಲ್ಲ, ಅವನು ಮೊದಲ ಬಾರಿ ಶಾಸಕರಾಗಿರುವಂಥವ್ರು. ಅವ್ರ ತಂದೆ ಹಿರಿಯ 2 ಬಾರಿ ಸಚಿವರಾಗಿ, ಅವರು 4 ಬಾರಿ ಶಾಸಕರಾಗಿರುವಂಥ ಅವರ ತಂದೆಯವರು. ಅವ್ರ ಮಗ ಇವತ್ತು ಪಾವಗಡದಲ್ಲಿ ಶಾಸಕರಾಗಿದ್ದಾರೆ. ಅಂತ ವ್ಯಕ್ತಿನ ಇವತ್ತು ನಾವು KMF ನ ಅಧ್ಯಕ್ಷರು ಮಾಡಿದ್ರೆ ಏನೋ ಬಹಳಷ್ಟು ಮಾತುಗಳನ್ನ ಆಡುವಂಥದ್ದನ್ನ ನಾನು ಮಾಜಿ ಸಚಿವರು ಮತ್ತೆ ಗುಬ್ಬಿ ಕ್ಷೇತ್ರದ ಶಾಸಕರನ್ನ ಕೇಳ್ಕೊಳ್ಳುವಂಥದ್ದು. ಮತ್ತೆ ಇನ್ನೊಬ್ಬ ಬೃಹಸ್ಪತಿ ಯಾವ ಚಿಕ್ಕನಾಯಕನಹಳ್ಳಿ ಬೃಹಸ್ಪತಿ ಕಾನೂನು ಸಚಿವರನ್ನ ಕೇಳ್ಕೊಳ್ಳುವಂಥದ್ದು, ಮಾತುಗಳನ್ನ ನಿಲ್ಲಿಸ್ಬೇಕು. ನೀವು ಹೆಚ್ಚು ಮಾತಾಡಿದಷ್ಟು ನಿಮ್ಗಿನ್ನ ಹೆಚ್ಚು ನಿಮ್ಮ ತಾಲೂಕುಗಳಲ್ಲಿ ಅನಾನುಕೂಲ ನಿಮ್ಗೆ ಹೆಚ್ಚಾಗುತ್ತೆ. ನಾವೇನೋ ರಾಜಣ್ಣವ್ರು ಸುಮ್ಮನೆ ಇದ್ದಾರೆ ಅಥವಾ ನಮ್ಮ ಜೊತೆಗಿರುವಂಥ ಮುಖಂಡರುಗಳು ಸುಮ್ಮನೆ ಇದ್ದಾರೆ ಅಥವಾ ನಾನು ಸುಮ್ಮನೆ ಇದ್ದೀನಿ ಅಂತ ಅನ್ಕೊಂಡ್ರೆ ಬಹಳ ತಪ್ಪು. ನೀವು ಏನ್ ಮಾತಾಡ್ಬೇಕು ಮಾತಾಡಿ. ಇನ್ನ ಸ್ವಲ್ಪ ಕುದುರೆ ಬಿಟ್ಟಿದ್ದೀವಿ ರೇಸ್, ಆ ಕುದುರೆನ ಲಗಾಮ್ನ ಹೆಂಗ್ ಹಿಡಿಬೇಕು ಅನ್ನೋಂಥದ್ದು ನಮ್ಗೆ.